ಹಿಂಗ್ಯಾಕೆ ಕುಂತಿಲ್ಲ ನೀನ್ಯಾರ್ಗೆ ಕಮ್ಮಿಲ್ಲ, ಪಂಚಾಯತ್ ಕಟ್ ನಿಂತ್ರೆ ಗೆಲ್ಲೋರು ಯಾರಿಲ್ಲ. ಹಿಂಗ್ಯಾಕೆ ಕುಂತಿಲ್ಲ ನೀನ್ಯಾರ್ಗೆ ಕಮ್ಮಿ ಇಲ್ಲ, ಪಂಚಾಯತ್ ಕಟ್ ನಿಂತ್ರೆ ಗೆಲ್ಲೋರು ಯಾರಿಲ್ಲ. ಯಾತ್ರಲ್ಲೂ ಕಮ್ಮಿ ಇಲ್ಲ ನಮ್ಮೋರೆಲ್ಲ, ಕಿವಿ ಕೊಟ್ಟು ಕೇಳಿ ನೀನ್ ತಿಳ್ಕಳ್ಳ. ಯಾತ್ರಲ್ಲೂ ಕಮ್ಮಿ ಇಲ್ಲ ನಮ್ಮವರೆಲ್ಲ, ಒಕ್ಕಲಿಗ ಅಂತ ಎದೆ ತಟ್ಟಿ ನಿಲ್ಲ.
ಕಾರ್ಯಕ್ರಮಕ್ಕೆ ಮುಂಚೆ ನಾವು ಜುಲೈ ತಿಂಗಳಲ್ಲಿ ಒಂದು ಅರ್ಜಿ ಆಹ್ವಾನ ಮಾಡಿದ್ವಿ. ಆ ಅರ್ಜಿ ಪ್ರಕಾರ ನಮ್ಮಲ್ಲಿ ಒಂದು 350 ಅರ್ಜಿಗಳು ಬಂದಿದ್ದಾವೆ. ಇದೆಲ್ಲ 90% ಮೇಲಿರೋ ಅರ್ಜಿಗಳೇ. ಇವರಿಗೆ ಆ ಎಲ್ಲ ಇದನ್ನು ಲಿಸ್ಟ್ ಮಾಡಿ ಪ್ರತಿಯೊಬ್ಬರ ಮಕ್ಕಳಿಗೂ ಮಾಹಿತಿ ಕೊಟ್ಟಿದ್ದೀವಿ. 29ನೇ ತಾರೀಕು 10 ಗಂಟೆ 9:30ಗೆ MEM ಚೌಲ್ಟ್ರಿಗೆ ಬರಬೇಕು ಅಂತ, ಜೊತೆಗೆ ಅವರ ಪೋಷಕರು ಸಹ ಬರಬೇಕು ಅಂತ ಹೇಳಿದ್ದೀವಿ. ಮತ್ತು ಅವರಿಗೆ ಪ್ರತಿಭಾ ಪುರಸ್ಕಾರಕ್ಕೆ ಏನೇನು ಅಂಶಗಳು ಬೇಕೋ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕಾದ್ರೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನೆಲ್ಲ ಮಾಡೋದಕ್ಕೆ ನಮ್ಮ ಟ್ರಸ್ಟು, ನಮ್ಮ ಕಾರ್ಯಕಾರಿ ಸಮಿತಿಯವರು ಎಲ್ಲರೂ ಒಟ್ಟಾಗಿ ನಿಂತು ಇದನ್ನು ಮಾಡ್ತಾಯಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ನೆಲಮಂಗಲ ತಾಲೂಕಿನ ಒಕ್ಕಲಿಗರ ಸಮುದಾಯದ ಎಲ್ಲ ಕುಲ ಬಾಂಧವರಿಗೂ ಕೂಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟಿನ ಪರವಾಗಿ ಅನಂತ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದಂತಹ ಶ್ರೀಯುತ MK Nagaraj ಅವರು ಹಾಗೂ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಬಿ ರಮೇಶ್ರವರ ಆಸೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಈ ಬಾರಿ ನಾವು 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾಯಿದ್ದೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ತಂಡ ವಿಶೇಷವಾಗಿ ಈ ರೀತಿ ಈ ಬಾರಿ ತುಂಬ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ, ಪರಮಪೂಜ್ಯ ಎಲ್ಲ ಗುರುಗಳ ಆಶೀರ್ವಾದದಿಂದ ನಮ್ಮ ಸಮುದಾಯದ ಎಲ್ಲ ಹಿರಿಯರ ಆಶೀರ್ವಾದದಿಂದ ಈ ಬಾರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರದ ಜೊತೆಗೆ ವಿಶೇಷವಾಗಿ ಸ್ವಾಮೀಜಿಗಳಿಂದ ಆಶೀರ್ವಚನವನ್ನು ಕೂಡ ಮಾಡಿಸಿ ಅವರ ಮುಂದಿನ ಜೀವನ ಉತ್ತಮವಾಗಿರಲಿ ಅಂತ ನಮ್ಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟು ಬಯಸ್ತಾ ಇದೆ. 29ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ನೆಲಮಂಗಲ ಟೌನ್ನಲ್ಲಿರುವ MEM ಸಮುದಾಯ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಹಲವಾರು ಸಾಧಕರಿಗೆ, ಹಲವಾರು ಗಣ್ಯರಿಗೆ, ಹಲವಾರು ರೈತರಿಗೆ ಈ ಬಾರಿಯೂ ಸಹ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ನೆಲಮಂಗಲ 10ನೇ ವರ್ಷದ ಈ ಪ್ರತಿಭಾ ಪುರಸ್ಕಾರವನ್ನು ನಮಗೆ ನಮ್ಮ ಕುಲಬಾಂಧವರು ಗುರುಗಳಾದಂಥ ನಿರ್ಮಾನಂದ ಸ್ವಾಮೀಜಿಯವರು, ನಂಜಾವಧೂತ ಸ್ವಾಮೀಜಿಯವರು ಮತ್ತು ಚಂದ್ರಶೇಖರ್ ಸ್ವಾಮೀಜಿಯವರು, ರಮಣಾನಂದ ಸ್ವಾಮೀಜಿಯವರು ಇವರೆಲ್ಲರೂ MEM ಚೌಟ್ರಿ ಎಲ್ಲಿ 29ನೇ ತಾರೀಕು ಭಾಗವಹಿಸ್ತಾರೆ.
ಚಂದ್ರಶೇಖರ್
ಮಕ್ಕಳುಗಳು ಸಹ ದಯವಿಟ್ಟು ನಮ್ಮ ಕುಲಬಾಂಧವರ ಮಕ್ಕಳು ದಯವಿಟ್ಟು ಏನು 90% SLC ಮತ್ತು PUC ಮಕ್ಕಳುಗಳು ಅವಾಗ ಏನು ನಾವು ಸರ್ಟಿಫಿಕೇಟ್ ತೊಗೊಂಡಿದ್ದೀವಿ ಆಲ್ರೆಡಿ, ದಯವಿಟ್ಟು ಮಕ್ಕಳುಗಳು 9:30ಗೆ MEM ಚೌಟ್ರಿಗೆ ಬರಬೇಕು ಅಂತ ಅವ್ರನ್ನ ಮನವಿ ಮಾಡಿ ಕೇಳ್ಕೊತಾ ಇದ್ದೀವಿ. ಅವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ MLA ಇರ್ಬೋದು, MP ಇರ್ಬೋದು, ನಮ್ಮ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಸಹ ಬರ್ತಾಯಿದ್ದಾರೆ. ಆ ಮಕ್ಕಳಿಗೆ 90% ಬಂದಿರೋವಂಥ ಮಕ್ಕಳಿಗೆ ಈ ಸಾರಿ ನಾವೇನು ಬೆಳ್ಳಿ ಪದಕವನ್ನು ಕೊಡಬೇಕು, ಮಾರ್ಕ್ಸ್ ತೆಗ್ದಿರೋಂಥ ಮಕ್ಕಳಿಗೆ ಮೂಮೆಂಟ್ಸ್ ಇರ್ಬೋದು, ಆಹಾರ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ನಮ್ಮ ಸಂಘದ ವತಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಡೈರೆಕ್ಟ್ರು, ನಾವು, ನಮ್ಮ ಉಪಾಧ್ಯಕ್ಷರು, ನಮ್ಮ ಖಜಾಂಜಿಗಳು ಎಲ್ಲ ಸೇರಿ ಪ್ರತಿ ವರ್ಷವೂ ಇದೇ ಥರ ಮಾಡ್ಕೊಂಬರ್ತಾಯಿದ್ದೀವಿ. ಯಾಕೆ ಅಂದರೆ ಆ ಮಕ್ಕಳು ತುಂಬ ಚೆನ್ನಾಗಿ ಇನ್ನು ಮುಂದೆ ಓದಲಿ, ಆ ತಂದೆ ತಾಯಿಗೆ ಒಳ್ಳೆಯ ಹೆಸರನ್ನು ಬರಲಿ, ಡಾಕ್ಟ್ರು ಇಂಜಿನಿಯರನ್ನಾಗಲಿ, ನಮ್ಮ ಕುಲಬಾಂಧವರು ಚೆನ್ನಾಗಿರಬೇಕು ಅಂತ ನಮ್ಮ ಸಂಘದ ವತಿಯಿಂದ ಇದನ್ನು ನಾವು ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷವೂ ನಾವು ಮಾಡ್ತಾಯಿದ್ದೀವಿ. ಯಾಕೆ ಆ ಮಕ್ಕಳಿಗೆ ನಮಗೆ ಒಳ್ಳೆ ತಂದೆ ತಾಯಿಗೆ ಹೆಸರು ಬರಬೇಕು ಅಂತ ನಮ್ಮ ಇದರಿಂದ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಕುಲಬಾಂಧವರು ದಯವಿಟ್ಟು ನಮ್ಮ ಲೀಡ್ರುಗಳು ಎಲ್ಲ ಸಹ ಭಾಗವಹಿಸಬೇಕು. ಅವತ್ತು ನಮಗೆ ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಬರ್ತಾಯಿದ್ದಾರೆ. ಅದರಿಂದ ದಯವಿಟ್ಟು ಇವತ್ತು ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಹೋದ ಸರಿ ಸಹ ನಾವು 356 ಮಕ್ಕಳಿಗೆ ಇದನ್ನು ಕೊಟ್ಟಿದ್ದು, ಈ ವರ್ಷವೂ ಸುಮಾರು 356ರಿಂದ 400 ಮಕ್ಕಳು ಆಗ್ಬೋದು. ಅದಕ್ಕೆ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಹೆಚ್ಚಿನ ಇದರಲ್ಲಿ ಭಾಗವಹಿಸಬೇಕು ನಮ್ಮ ಲೀಡ್ರುಗಳು, ನಮ್ಮ ಕುಲ ಬಾಂಧವರು ಅಂತ ಮನವಿ ಮಾಡಿ ಕೇಳ್ಕೊತಾ ಇದ್ದೀವಿ.
ಮೈಕ್ ಉಪರಾಧ್ಯಕ್ಷರು ಅಂತ ಹೇಳಿ ಏನು ಸ್ವಲ್ಪ ಮ್ಯಾಟ್ರ್ ಚೇಂಜ್ ಮಾಡಿ.
ಸರ್ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಬಿಡಿ ಬಿಡಿ ಅದು.
ಅಣ್ಣ ಮಾತಾಡಿ.
ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ನೆಲಮಂಗಲ ವತಿಯಿಂದ 10ನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಮ್ಮ ಒಕ್ಕಲಿಗರ ಟ್ರಸ್ಟ್ ವತಿಯಿಂದ ನಾವು ಇಟ್ಕೊಂಡಿದ್ದೀವಿ. MVM ಚೌಟ್ರಿಯಲ್ಲಿ ನೆಲಮಂಗಲ ಇಲ್ಲಿ ನಾವು ಅದ್ಧೂರಿಯಾಗಿ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಮತ್ತು ರೈತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಕುಲ ಬಾಂಧವರು ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸರ್, ಏನು ವಿಶೇಷ?
ಪ್ರತಿಭಾ ಪುರಸ್ಕಾರ ಕೊಡೋದು ಮತ್ತು ಅವರು 90% ಎಬವ್ ಯಾರು ತೆಗೆದವ್ರೆ ಆ ಮಕ್ಕಳಿಗೆಲ್ಲ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನಿಂದ ಪ್ರತಿ ವರ್ಷವೂ ನಾವು ಕೊಟ್ಕೊಂಬರ್ತಾ ಇದ್ದೀವಿ.
ಈ ವರ್ಷ ವಿಶೇಷ
ಅದೇ ರೀತಿ ಈ ವರ್ಷವೂ ಕೊಡ್ತಾ ಇದ್ದೀವಿ. ಜೊತೆಗೆ ಬೆಳ್ಳಿ ಪದಕ 90% ಎಬವ್ SLC ಮತ್ತು PUC ತೆಗೆದಿರ್ತಕ್ಕಂಥ ಮಕ್ಕಳಿಗೆ ಮತ್ತು ಸಾಧಕ ರೈತರುಗಳಿಗೆ ಯಾರು ಸಾಧನೆ ಮಾಡವ್ರೆ ರೈತಾಪಿ ವರ್ಗದಲ್ಲಿ ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತು ಹಲವು ಒಕ್ಕಲಿಗರ ಸಂಘದ ಆ ಒಕ್ಕಲಿಗರ ಇದರಲ್ಲಿ ಗಣ್ಯ ವ್ಯಕ್ತಿಗಳಿಗೂ ಕೂಡ ನಾವು ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು, ನಂಜಾವಧೂತ ಸ್ವಾಮಿಗಳು, ಚಂದ್ರಶೇಖರ ಸ್ವಾಮೀಜಿಗಳು, ರಮಣಾನಂದ ಶ್ರೀ ಸ್ವಾಮಿಗಳು, ಹಾಗೆಯೇ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಬರ್ತಾವ್ರೆ. ಅದ್ರ ಜೊತೆಗೆ ನಮ್ಮ ಒಕ್ಕಲಿಗರ ಸಂಘದ ರಾಜ್ಯ ಸಂಘದ ಅಧ್ಯಕ್ಷರು ಬರ್ತಾವ್ರೆ. ಅದ್ರ ಜೊತೆಗೆ ಇನ್ನೂ ಅನೇಕ MP ಅವರು, ನಮ್ಮ MP ಅವರು ಸುಧಾಕರ್ ಸರ್ ಬರ್ತಾವ್ರೆ. ಅದ್ರ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಶ್ರೀನಿವಾಸ್ ಸರ್ ಬರ್ತಾ ಇದ್ದಾರೆ. ಇನ್ನು ಅನೇಕ ಗಣ್ಯರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡೋದಕ್ಕೆ ಎಲ್ಲರೂ ಒಂದು ಕಂಕಣಬದ್ಧವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಮತ್ತು ಪೋಷಕರು ಮತ್ತು ಎಲ್ಲ ನಮ್ಮ ಕುಲ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ಅವರ ಆಶೀರ್ವಾದವನ್ನು ನೀಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕೇಳ್ಕೊಂತೀವಿ. ಅವರಿಗೆ ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ನಾವು MVM ಚೌಟ್ರಿನಲ್ಲಿ ಇಟ್ಕೊಂಡಿದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ಅಧ್ಯಕ್ಷರು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಮುಂಚೂಣಿಯಲ್ಲಿ ನಿಂತ್ಕೊಂಡು ಅಧ್ಯಕ್ಷರು, ನಾವು ಸೆಕ್ರೆಟರಿಯವರು ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಬೇಕು, ಹಬ್ಬದ ರೀತಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ಕಂಕಣಬದ್ಧವಾಗಿ ನಿಂತಿದ್ದೀವಿ. ಫುಲ್ ಸಪೋರ್ಟ್ ಕೊಟ್ಟರು. ಅವರ ಆಶೀರ್ವಾದನೇ ಇವತ್ತು ನಾವು ಇಷ್ಟೊಂದೆಲ್ಲ ಮಾಡೋದಕ್ಕೆ, ಮುಂಚೂಣಿಯಲ್ಲಿ ಹೋಗೋದಕ್ಕೆ ಅವರೆಲ್ಲ ಆಶೀರ್ವಾದ ಇರೋದ್ರಿಂದನೇ ನಾವು ಇಷ್ಟೊಂದು ವಿಜೃಂಭಣೆಯಿಂದ ಮಾಡೋದು.
ಹಿಂಗ್ಯಾಕೆ ಕುಂತಿಲ್ಲ ನೀನ್ಯಾರ್ಗೆ ಕಮ್ಮಿಲ್ಲ, ಪಂಚಾಯತ್ ಕಟ್ ನಿಂತ್ರೆ ಗೆಲ್ಲೋರು ಯಾರಿಲ್ಲ. ಹಿಂಗ್ಯಾಕೆ ಕುಂತಿಲ್ಲ ನೀನ್ಯಾರ್ಗೆ ಕಮ್ಮಿಲ್ಲ, ಪಂಚಾಯತ್ ಕಟ್ ನಿಂತ್ರೆ ಗೆಲ್ಲೋರು ಯಾರಿಲ್ಲ. ಯಾತ್ರಲ್ಲೂ ಕಮ್ಮಿ ಇಲ್ಲ ನಮ್ಮೋರೆಲ್ಲ, ಕಿವಿ ಕೊಟ್ಟು ಕೇಳಿ ನೀನ್ ತಿಳ್ಕೊಳ್ಳ. ಯಾತ್ರಲ್ಲೂ ಕಮ್ಮಿ ಇಲ್ಲ ನಮ್ಮವರೆಲ್ಲ.